2 month back video, sorry, edit ಮಾಡಲಿಕ್ಕೆ ಲೇಟ್ ಆಯಿತು, ಅದರಿಂದಾಗಿ ಅಪ್ಲೋಡ್ ಮಾಡಲಿಕ್ಕಾಗಲಿಲ್ಲ. ಇವತ್ತು ಅಪ್ಲೋಡ್ ಮಾಡ್ತಾ ಇದ್ದೇನೆ. ಇದು ಬ್ಯಾಂಗ್ಳೂರು ರೈಲ್ವೆ ಸ್ಟೇಷನಲ್ಲಿದ್ದೀವಿ ನಾವು. ಮಂತ್ರಾಲಯ ಹೋಗಲಿಕ್ಕೆ ಟ್ರೈನಿಗೆ ಬುಕ್ ಮಾಡಲಿಲ್ಲ ಇತ್ತು ಆನ್ಲೈನಲ್ಲಿ. ಹಾಗೆ ನಾವು ಸಡನ್ನಾಗಿ ಹೊರಟು ಬಂದ್ವಿ ಮಂತ್ರಾಲಯ ಹೋಗುವ ಅಂತ. ಹಾಗೆ ನಾವೀಗ ಬ್ಯಾಂಗ್ಳೂರು ಟ್ರೈನ್ ಟಿಕೆಟ್ ತಗೊಂಡು 6th ಫ್ಲೋರ್ನಲ್ಲಿ ಹೋಗ್ತಾ ಇದ್ದೇವೆ. ಹಾಗೆ ಇಲ್ಲಿ ಟ್ರೈನ್ ಹೋಗ್ತಾ ಇದೆ ನೋಡಿ. ಮೇಲಿಂದ ನಿಂತ್ಕೊಂಡು ವೀಡಿಯೋ ಮಾಡಿದ್ದು ನಾನು. ನೋಡಿ ರೈಲ್ವೆ ಟ್ರ್ಯಾಕ್ ಹೇಗಿದೆ ಅಂತ. ನಾನು ಫಸ್ಟ್ ಟೈಮ್ ರೈಲ್ವೆ ಟ್ರ್ಯಾಕಿಗೆ ಬಂದಿದ್ದು, ಟ್ರೈನಲ್ಲಿ ಫಸ್ಟ್ ಹೋಗ್ತಾ ಇರೋದು. ಇವಾಗ ನಾವು ನಮ್ಮ ಟ್ರೈನ್ ನಿಲ್ಲುವ ಬರುವ ಜಾಗಕ್ಕೆ ಹೋಗ್ತಾ ಇದ್ದೇವೆ. ನಮ್ಮ ಟ್ರೈನ್ ಬಂತು. ಹಾಗೆ ನಾವು 9:30 10 ಗಂಟೆಗೇನೋ ಬಂತು. ನಾವು ಹಾಗೆ ಬಂದ್ವಿ, ಒಳಗೆ ಕೂತ್ಕೊಂಡಿದ್ದೀವಿ. ತುಂಬ ರಶ್ ಇತ್ತು. ಹಾಗೆ ಮೇಲಿನವರೆಲ್ಲ ಬ್ಯಾಗಲ್ಲಿ ತೂಗಿ ಹಾಕಿದ್ದಾರೆ. ಹಾಗೆ ನಾವು ಹೋಗ್ತಾ ಉಂಟು ಟ್ರೈನ್ ನೋಡಿ. ಬ್ಯಾಂಗ್ಳೂರಿಂದ 11 ಗಂಟೆಗೆ ಹೊರಟಿತು. ಬೆಳಗ್ಗೆ 7:30ಗೆ ಮಂತ್ರಾಲಯಕ್ಕೆ ರೀಚ್ ಆಯಿತು, ರೀಚ್ ಆಗೋದು. ಹಾಗೆ ನಾವು ನೋಡಿ, ಇವರೆಲ್ಲ ಭಾರಿ ಖುಷಿ ಆಯಿತು ನಮಗೆ. ಇವರೆಲ್ಲ ತುಂಬ ಜೋಕ್ ಮಾಡ್ಕೊಂಡೆಲ್ಲ ಇದ್ದರು. ಹಾಗೆ ನಮಗೆ ಮನೆಯವರಾಗೆ ತುಂಬ ಖುಷಿ ಆಯಿತು. ಟ್ರೈನಲ್ಲಿ ತುಂಬ ಜನ ಇದ್ದರು, ಆದರೆ ನಮ್ಮ ಜೊತೆ ಕೂತ್ಕೊಂಡವರು ತುಂಬ ಜೋಕ್ ಮಾಡ್ತಾಯಿದ್ರು. ಎರಡು ಟ್ರೈನ್ ಸಹ, ನಮ್ಮ ಟ್ರೈನ್ ಆಚೆ ಹೋಗ್ತಿತ್ತು, ಆಚೆಯಿಂದ ಟ್ರೈನ್ ಈಚೆ ಬರ್ತಿತ್ತು. ಹಾಗೆ ಟ್ರೈನ್ ಸ್ಟಾಪ್ ಆಗಿತ್ತು ಒಂದು ಅರ್ಧ ಗಂಟೆ. ಹಾಗೆ ಮತ್ತೆ ಹೊರಟ್ವಿ, ಪುನಃ ಹೋಗ್ತಾ ಇದ್ದೇವೆ. ತುಂಬ ಜೋಕ್ ಮಾಡ್ಕೊಂಡಿದ್ದರು ನಮ್ಮೊಟ್ಟಿಗೆ ಕೂತ್ಕೊಂಡಿದ್ದವರು, ತುಂಬ ಖುಷಿಯಾಯಿತು.
2 ಗಂಟೆಗೆ ಟ್ರೈನ್ ಅಲ್ಲೇ ತುಮಕೂರಾಗ
ಇಲ್ಲಿ ಜಾಗ ಎಷ್ಟು ಚೆನ್ನಾಗಿದೆ ಅಂದರೆ ನೋಡಲಿಕ್ಕೆ ಎರಡು ಕಣ್ಣು ಸಾಲದು, ಚೆನ್ನಾಗಿದೆ ಮಾತ್ರ ಪ್ಲೇಸ್. ಹಾಗೆ ತುಂಬ ಅಂದರೆ ತುಂಬ ಚೆನ್ನಾಗಿದೆ ಪ್ಲೇಸ್, ಖುಷಿ ಆಗ್ತದೆ. ಬೆಳಗಿನ ಜಾವ ಒಂದು 6 ಗಂಟೆ, 6 ಗಂಟೆ ಹತ್ರ ಹತ್ರ ಆಗುವಾಗ ಈ ವಿಡಿಯೋ ಮಾಡಿದ್ದು ನಾನು. ಚೆನ್ನಾಗಿದೆ ಮಾತ್ರ, ತುಂಬ ಖುಷಿಯಾಯಿತು ನನಗೆ. ನಾವು ಗ್ರಹಿಸದೆ ಹೋಗಿರೋದು. ನಮ್ಮ ಬೆಳಗ್ಗೆ ಎದ್ಕೊಂಡು ಹಸ್ಬೆಂಡ್ ಹೇಳಿದರು ಹೋಗುವ ಅಂತ, ಹಾಗೆ ಸೀದಾ ಎದ್ಕೊಂಡು ಹೋದ್ವಿ ರಾಯರ ದರ್ಶನಕ್ಕೆ.
ಟ್ರೈನಿಂದ ಇಳಿದ್ವಿ, ರೈಲ್ವೆ ಸ್ಟೇಷನಲ್ಲಿ ಇಳಿದು ನಾವು ಈಚೆಗೆ ಬಂದ್ವಿ ಮಂತ್ರಾಲಯಕ್ಕೆ ಹೋಗಲಿಕ್ಕೆ. ನೋಡುವಾಗ ಇಲ್ಲಿ ತುಂಬ ಗಾಡಿಗಳಿತ್ತು, ರಿಕ್ಷಾಗಳಿತ್ತು, ಮತ್ತು ಹಾಗೆ TT ಗಾಡಿಯಾಗಿ ಅಂತಹ ಚಿಕ್ಕ ಚಿಕ್ಕ ವೆಹಿಕಲ್ಗಳಿತ್ತು. ರಿಕ್ಷಾಲ್ಲಿ ಇಳಿದು ಹಾಗೆ ಅಲ್ಲಿ ಹೋಟೆಲ್ಗಳಿತ್ತು. ಹೋಟೆಲ್ಗಳಲ್ಲಿ ಫ್ರೆಶ್ ಅಪ್ ಆಗಿ ಹಾಗೆ ಇಬ್ಬರಿಗೆ 400 ರುಪೀಸ್. ಹಾಗೆ ಫ್ರೆಶ್ ಅಪ್ ಎಲ್ಲ ಆಗಿ ನಾವು ರಾಯರ ದರ್ಶನಕ್ಕೆ ಬಂದ್ವಿ. ನೋಡಿ, ಎಂಟ್ರೆನ್ಸಲ್ಲಿ ಎಷ್ಟು ಚೆನ್ನಾಗಿದೆ ರಾಘವೇಂದ್ರ ಸ್ವಾಮಿ ದೇವಸ್ಥಾನ. ನೋಡಿ, ಎಲ್ಲ ಕಡೆ ರಾಘವೇಂದ್ರ ಸ್ವಾಮಿ ಫೋಟೋ ನೋಡಿ ಯಾವ ಥರ ಇದೆ ಅಂತ. ಯಾರೆಲ್ಲ ಬಂದಿದ್ದೀರಿ ಗೊತ್ತಿಲ್ಲ, ನಾವು ಫಸ್ಟ್ ಟೈಮ್ ಹೋಗಿರೋದು, ಅಂದ್ಕೊಳ್ಳದೆ ಬಂದಿರೋದು, ಗ್ರಹಿಸಲೇ ಇಲ್ಲ ನಾವು ಬರ್ತೀವಿ ಅಂತ. ಮನಸ್ಸಿಗೆ ಹೋಗುವ ಅಂತ ಇತ್ತು, ಹಾಗೆ ಸೀದಾ ಎತ್ಕೊಂಡು ಬಂದ್ವಿ ರಾಯರ ದರ್ಶನ ಮಾಡಲಿಕ್ಕೆ. ತುಂಬ ವರ್ಷಗಳಿಂದ ನಾವು ಹೋಗಬೇಕು ಹೋಗಬೇಕು ಅಂತಿದ್ವಿ. ಈ ವರ್ಷ ಇವತ್ತು ಬಂದು ಮುಟ್ಟಿದ್ವಿ ನಾವು. ರಾಯರು ನಮ್ಮನ್ನು ಇವತ್ತು ಕರ್ಕೊಂಡ್ರು, ಹಾಗೆ ನಾವು ಬಂದ್ವಿ. ಇವತ್ತು ಬಂದು ರಾಯರ ದರ್ಶನ ಮಾಡಿಕೊಳ್ಳುವ ಅಂತ ಬಿಟ್ಟು ಹೋಗ್ತಾ ಇದ್ದೇವೆ. ಬನ್ನಿ ನೀವು ಸಹ ನಮ್ಮೊಟ್ಟಿಗೆ ದೇವರ ದರ್ಶನ ಮಾಡ್ಕೊಂಡು ಬರೋಣ. ಒಳಗೆ ತುಂಬ ವೀಡಿಯೋ ಮಾಡಲಿಕ್ಕಾಗಲಿಲ್ಲ, ಅಲ್ಲಿ ಫುಲ್ ರಶ್ ಇತ್ತು. ಹಾಗೆ ವಾಚ್ಮ್ಯಾನ್ ಅವರು ಬೇಗ ಹೋಗಿ ಹೋಗಿ ಅಂತ ಹೇಳ್ತಿದ್ರು. ಹಾಗೆ ನಾನು ಸ್ವಲ್ಪ ಅಷ್ಟೇ ವೀಡಿಯೋ ಮಾಡಿಕೊಂಡೆ. ಹಾಗೆ ನಾವೀಗ ಪ್ರಸಾದ ತಗೊಳ್ಳುವ ಅಂತ ಬಿಟ್ಟು ರಶೀದಿ, ಸೇವೆ ರಶೀದಿ ಮಾಡಲಿಕ್ಕೆ ಬಂದ್ವಿ. ಇದು ದೇವಸ್ಥಾನದ ಹೊರಗಡೆಯ ಭಾಗ. ದೇವರ ದರ್ಶನ ಮುಗಿಸ್ಕೊಂಡು ಬಂದ್ವಿ. ತುಂಬ ಸುಲಭವಾಗಿ ಆಯಿತು ದೇವರ ದರ್ಶನ, ಸ್ವಲ್ಪನೂ ಸಹ ಕಷ್ಟ ಆಗಲಿಲ್ಲ. ಮಕ್ಕಳನ್ನ ಕರ್ಕೊಂಡೋಗಿ ತುಂಬ ಸುಲಭವಾಗಿ ಆಯಿತು ದೇವರ ದರ್ಶನ.
ನನ್ನ ಮಗನಿಗೆ ಎಲ್ಲಿ ಕಂಡರೂ ಆನೆ ಕಂಡರೂ ಸಾಕು, ಆನೆ ಆನೆ ಅಂತ ಹೇಳ್ಬಿಟ್ಟು ಓಡ್ಕೊಂಡೋಗಿ ಚಾಮಿ ಚಾಮಿ ಮಾಡ್ತಾನಮ್ಮ ಅಂತ ಹೇಳ್ತಿದ್ದ. ಹಾಗೆ ಅವನು ಅಲ್ಲಿ ಹೋಗಿ ಆನೆ ಮುಟ್ಕೊಂಡು ನಮಸ್ಕಾರ ಮಾಡ್ತಾಯಿದ್ದ. ನೋಡಿ ಆ ಥರ ಅಂತ. ಅವನಿಗೆ ತುಂಬ ಇಷ್ಟ ಆನೆ ಅಂದರೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನನ್ನ ವೀಡಿಯೋ ಎಂಡ್ ಮಾಡ್ತಿದ್ದೇನೆ. ನೆಕ್ಸ್ಟ್ ವ್ಲಾಗ್ನೊಂದಿಗೆ ಸಿಗೋಣ. Bye bye, take care.